ತಿನ್ನಿ ಅಂತೆ, ತಿನ್ನಿ.
ನೋಡಿ, ಹಾಗಲಕಾಯಿ ಗೊಜ್ಜು ಅನ್ನ
ಹಾಗಲಕಾಯಿ
ತುಂಬ ಚೆನ್ನಾಗಿದೆ, ಸ್ವಲ್ಪನೂ ಕಮ್ಮಿ ಇಲ್ಲ. ಬೇಕಾದ್ರೆ ನೀವು ಮಾಡಿ
ತಿಂತ ಇದು ಟೈಮ್ ಆಯ್ತು. ಚಿನ್ನ ಮಾಡಿ ಮಾಡ್ತಿರಲ್ಲ.
ನೋಡಿ, ಹಾಗಲಕಾಯಿ ಗೊಜ್ಜು.
ಕದ್ದಿ ಪರ್ಕೆ.
ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಟೂ ಡೇಸಿಂದ ನಾನು ಏನೂ ಮಾಡೇ ಇಲ್ಲ ಲಾಗ್ನ. ಸಾರಿ, ಸ್ವಲ್ಪ ಮನೇಲಿ ಪಾಪು ಹುಷಾರಿರಲಿಲ್ಲ. ಸೊ ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೇನು ಹೇಳೋಷ್ಟಿಲ್ಲ. ಇವತ್ತು ನಾನು ಹಾಗಲಕಾಯಿ ಗೊಜ್ಜು ಮಾಡೋದು ತೋರಿಸ್ಕೊಡ್ತೀನಿ. ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಹಾಲ್ ಹಾಗಲಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸುಲಭ ಫ್ರೆಂಡ್ಸ್, ನೀವು ಇದನ್ನ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಏನೇನು ಬೇಕು ಅಂತ ಈಗ ತೋರಿಸ್. ಹಾಗಲಕಾಯಿ ಗೊಜ್ಜಿಗೆ ಬೇಕಾಗಿರೋಂಥದ್ದು ಹಾಗಲಕಾಯಿ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇದು ಮಧ್ಯ ಬೀಜ ಇರುತ್ತೆ ಫ್ರೆಂಡ್ಸ್, ಇದು ಎಳೆದಾದರೆ ತೆಗಿಬೇಡಿ, ಬಲ್ತಿರೋದಿತ್ತು ಇದು. ಸೊ ಬೀಜ ಎಲ್ಲ ತೆಗ್ದಿದ್ದೀನಿ. ಈ ಥರ ಚಕ್ರ ಥರ ಗಾಲಿ ಗಾಲಿಯಾಗಿ ಕಟ್ ಮಾಡ್ಕೊಳ್ಳಿ.
ಬೀಜ ಎಲ್ಲ ತೆಗ್ದಿದ್ವಿ.
ಇದು ಅರ್ಧ ಕೆ ಜಿ ಇದೆ. ಇದಕ್ಕೆ ಮೂರು ಸ್ಪೂನು ಎಳ್ಳು ಹುರ್ಕೋಬೇಕು. ಇದನ್ನು ನಾನು ನೋಡಿ ಹುರಿದು ಇಟ್ಟಿದ್ದೀನಿ. ಹುರ್ ಹುರ್ಕೊಂಡು ಅದು ಚಟ್ಪಟ ಅಂತ ಬ ಆಗುತ್ತಲ್ಲ ಹುರಿಯುವಾಗ, ಆ ಥರ ಹುರಿಬೇಕಿದು. ಆಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ, ಇದು ತರಕಾರಿ ಸಾರಿಗೆ ಹಾಕ್ತೀವಲ್ಲ ಆ ಪುಡಿ ಇದು. ಇದು ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ದೊಡ್ಡ ನಿಂಬೆಹಣ್ಣು ಅಷ್ಟು ದಪ್ಪದು ಹುಣಸೆಹಣ್ಣು ತೊಗೊಂಡಿದ್ದೀನಿ ನೋಡಿ, ಫುಲ್ಲು ದಪ್ಪದು. ಇದಕ್ಕೆ ಹುಳಿ ಹುಳಿ ಜಾಸ್ತಿ ಬೇಕಾಗುತ್ತೆ.
ಒಂದು ಸೊಪ್ಪು ತಗೊಂಡಿ
ಆಮೇಲೆ ನೋಡಿ ಬೆಲ್ಲ, ಇದು ಒಂದು ಎರಡು ನಿಂಬೆಹಣ್ಣು ಅಷ್ಟು ದಪ್ಪ ಇದೆ ನೋಡಿ.
ತಗೊಳ್ಳಿ ಅಂತೆ.
ನೋಡಿ ಈ ಥರ ಡಿವೈಡ್ ಮಾಡಿದ್ರೆ ಎರಡು ನಿಂಬೆಹಣ್ಣು ಗಾತ್ರ ಇದೆ. ಆಮೇಲೆ ಇದಕ್ಕೆ ಒಂದು ಬಟ್ಲು ಕೊಬ್ಬರಿ, ಕೊಬ್ಬರಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಇಷ್ಟೇ ಬಟ್ಲು ಈ ಥರದ್ದು ಒಂದು ಹಾಕಿದ್ದೀನಿ ನಾನು, ಅಂದರೆ ಚಿಪ್ಪು ಒಂದು ಹೋಳು. ನೀವು ಬೇಕಾದ್ರೆ ತೆಂಗಿ ಗುರು ಇದು ಕೊಬ್ಬರಿ ಇಲ್ಲ ಅಂದರೆ ತೆಂಗಿನಕಾಯಿ ಹಾಕೋಬೋದು, ಬಟ್ ಕೊಬ್ಬರಿ ಹಾಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ಅದಕ್ಕೆ ನಾನು ಕೊಬ್ಬರಿನೇ ಉಪಯೋಗಿಸ್ತಾ ಇದ್ದೀನಿ. ಇಷ್ಟು ಇವಾಗ ಫ್ರೆಂಡ್ಸ್, ಇದು ಖಾರದ ಪುಡಿ, ಎಳ್ಳು ಹುರಿದಿರೋದು, ಮತ್ತು ಹುಣಸೆಹಣ್ಣು, ಬೆಲ್ಲ, ಇಷ್ಟು ರುಬ್ಕೊಂಬಿಡ್ಬೇಕು. ಇಷ್ಟು ರುಬ್ಕೊಂಡು ಈ ಹಾಗಲಕಾಯಿ ಇದೆಯಲ್ಲ ಇದು, ಈ ಹಾಗಲಕಾಯಿನ ನಾನು ಅರಿಶಿನನೂ ಸ್ವಲ್ಪ ಉಪ್ಪು ಹಾಕಿ, ಯಾಕಂದರೆ ಕಾ ಈ ಹಾಗಲಕಾಯಿಗೆ ಸ್ವಲ್ಪ ಉಪ್ಪು ಹಿಡಿಬೇಕು. ಸೊ ಅದಕ್ಕೆ ಇದಕ್ಕೆ ಅರಿಶಿನನೂ ಉಪ್ಪು ಹಾಕಿ ನಾನು ಕುಕ್ಕರಲ್ಲಿ ಒಂದು ಕೂಗು ಕೂಗಿಸ್ಕೊಂಬಿಡ್ತೀನಿ. ನಿಮಗೆ ಕ್ರಂಚಿಯಾಗಿ ಬೇಕು ಅಂದರೆ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳಿ ಸ್ವಲ್ಪ. ಇದು ಸ್ವಲ್ಪ ನಮ್ಮ ಮನೇಲಿ ಸ್ವಲ್ಪ ಸಾಫ್ಟಾಗಿ ಬೇಕು, ವಯಸ್ಸಾದವ್ರು ಇದ್ದಾರೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಒಂದೇ ಒಂದು ವಿಷಿಲ್ ಹಾಕ್ಕೊಂಬಿಡ್ತೀನಿ ಕುಕ್ಕರಲ್ಲಿ, ಅರಿಶಿನನೂ ಉಪ್ಪು ಹಾಕ್ಕೊಂಡು. ನೋಡಿ ಈಗ ಹಾಗಲಕಾಯಿನ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ನೋಡಿ, ಒಂದಿಷ್ಟು ಒಂದು ಲೋಟದಷ್ಟು ಹಾಕ್ಕೊಳ್ಳಿ ಸಾಕು, ಇಷ್ಟು. ಆಮೇಲೆ ಸ್ವಲ್ಪ ಉಪ್ಪು ಹಾಕೋತೀನಿ, ಕಾಯಿ ಹಿಡಿಬೇಕಲ್ಲ, ಸೊ ಹಂಗಾಗಿ ಉಪ್ಪು ಹಾಕೋತೀನಿ ಸ್ವಲ್ಪ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ. ಇದನ್ನು ಒಂದು ಕೂಗು ಕೂಗಿಸ್ಕೊಂಡ್ಬಿಡ್ತೀನಿ. ಇನ್ನೊಂದು ಸರಿ ನೋಡ್ಕೊಳ್ಳಿ, ಹುಣಸೆಹಣ್ಣು ಇಷ್ಟು ದಪ್ಪ ತೊಗೊಂಡಿದ್ದೀನಿ. ಇದಕ್ಕೆ ಹುಳಿ ಕಾ ಮತ್ತು ಸ್ವೀಟು ಖಾರ ಮುಖ್ಯ. ಇಷ್ಟು ಹುಳಿ ಹಾಕಿದ್ದೀನಿ. ಎರಡು ನಿಂಬೆಹಣ್ಣಷ್ಟು ಬೆಲ್ಲ ಹಾಕೋತೀನಿ. ಮೂರು ಸ್ಪೂನ್ ಮೂರು ಸ್ಪೂನ್ ಇದರಲ್ಲಿ ಎಳ್ಳು ಹುರಿದು ಇದಕ್ಕೆ ಹಾಕ್ಕೊಂಡಿದ್ದೀನಿ, ಆಯಿತಾ.
ಮಂತಿ ಬೆಲ್ಲ ಕೊಡಿ. ಬೆಲ್ಲ ಕೊಡು. ಮೆಲ್ಲ ಮೆಲ್ಲ ಸುತ್ತಲಕ್ಕೆ.
ಆಮೇಲೆ ಇದು ಕೊಬ್ಬರಿ, ಕೊಬ್ಬರಿ ಅರ್ಧ ಹೋಳು ತೋರಿಸಿದ್ನಲ್ಲ ನಾನು ಹೋಳು, ಅದರಲ್ಲಿ ಅರ್ಧ ನೋಡಿ ಇಷ್ಟು ಇಷ್ಟು ಚಿಕ್ಕ ತೊಗೊಂಡಿದ್ದೀನಿ. ನೋಡೋಕೆ ದೊಡ್ಡದು ಕಾಣಿಸ್ಬೋದು ನೋಡಿ, ಇಷ್ಟು ಕೊಬ್ಬರಿ. ನೋಡಿ ಕೊಬ್ಬರಿನೂ ಜಾರ್ಗೆ ಹಾಕೋತಾ ಇದ್ದೀನಿ. ಮತ್ತು ಸಾರಿನ ಪುಡಿ, ಹುಳಿ ಪುಡಿ ಇದು, ಇದನ್ನು ಹಾಕೋತೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ. ನೋಡಿ, ನಾನು ಇದನ್ನು ಒಂದು ಕೂಗು ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸ್ನೇಹಿತರೆ, ದಯವಿಟ್ಟು ಅದರದ್ದು ನೀರನ್ನ ಚೆಲ್ಲಬೇಡಿ. ನೋಡಿ, ನೀರು ಅದರಲ್ಲಿ ಹಂಗೆ ಇದೆ ನೋಡಿ ಇಲ್ಲಿ. ಈ ನೀರು ಚೆಲ್ಬಿಟ್ರೆ ನಿಮ್ಗೆ ಏನೂ ಸಿಗಲ್ಲ, ಅದರಿಂದ ಇರೋದೇ ಎಲ್ಲ ನೀರಲ್ಲಿ. ಸೊ ಇದೇನು ಕಹಿ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ದಯವಿಟ್ಟು ನೀರು ಚೆಲ್ಲಬೇಡಿ. ನೀರು ಚೆಲ್ಬಿಟ್ರೆ ಬರೀ ಬೇಯಿಸಿರೋ ಕಾಯಲ್ಲಿ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ನಾನು ನೀರು ಚೆಲ್ಲಲ್ಲ, ನೀರು ಸಮೇತ ಹಾಕೋತೀನಿ. ಅದಕ್ಕೆ ಇವಾಗ ನೋಡಿ, ಇದನ್ನು ಪೇಸ್ಟ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಕೊಬ್ಬರಿ ನಾಲ್ಕೇ ಐಟಮು: ಕೊಬ್ಬರಿ, ಖಾರದ ಪುಡಿ, ಹುಣಸೆಹಣ್ಣು, ಬೆಲ್ಲ, ಎಳ್ಳು, ಐದು ಐಟಮ್ ಅಷ್ಟೇ. ಏನು ಕಷ್ಟ ಇಲ್ಲ, ಇದು ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಎಷ್ಟಾಗುತ್ತೋ ಅಷ್ಟು ಬೇಗ ಆಗೋಂಥ ಅಡುಗೆ ಇದು. ಇವಾಗ ನಾನು ಎಣ್ಣೆ ಹಾಕೋತೀನಿ ನೋಡಿ, ಸ್ಟವ್ ಅಂಟಿಸ್ತೀನಿ ನೋಡಿ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ ಅಷ್ಟೆ. ಎಣ್ಣೆಗೆ ಸಾಸಿವೆ, ಕರಿಬೇವು. ನೋಡಿ, ಸಾಸಿವೆ ಹಾಕೋತೀನಿ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಯಾವೇ ಅಡುಗೆಗಾದರೂ ಅಷ್ಟೇ, ಸಾಸಿವೆ ಸ್ವಲ್ಪ ಮುಂದೆ ಇದ್ದರೆ ಒಂಥರ ಅಡುಗೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಸಾಸಿವೆ ಚೆನ್ನಾಗಿ ಚಟಪಟ ಅನ್ಬೇಕು ನೋಡಿ, ಈ ಥರ ಚೆನ್ನಾಗಿ ಚಟಪಟ ಅನ್ಬೇಕು. ಆಮೇಲೆ ನೋಡಿ ಕರಿಬೇವು ಹಾಕೊಳ್ಳಿ. ಕರಿಬೇವು ಹಾಕ್ಕೊಂಡು ಕರಿಬೇವನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಂಗಂಗೆ ಒಂಥರ ಹಸಿ ಇರುತ್ತೆ, ಚೆನ್ನಾಗಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ರುಬ್ಕೊಂಡಿರೋಂಥ ಖಾರ ಉರಿ ಕಮ್ಮಿ ಮಾಡಿಕೊಂಡು ಹಾಕೋತೀನಿ.
ಇದು ಮಿಕ್ಸಿಲಿರೋ ನೀರೆಲ್ಲ ಖಾರ ಖಾರ ಎಲ್ಲ ಕ್ಲೀನಾಗಿ ಇದು ಮಾಡಿಕೊಂಡು ಹಿಂಗೆ ಹಾಕೋಬೇಕು. ತುಂಬ ನೀರು ಮಾಡಬಾರ್ದು ಇದು. ನೋಡಿ ಫ್ರೆಂಡ್ಸ್, ಇಷ್ಟು ಮಾಡ್ಕೊಂಡಿದ್ದೀನಿ, ಇಷ್ಟು ಗಟ್ಟಿಗೆ. ಎಳ್ಳು ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗುತ್ತೆ ಸಾರು. ಎಳ್ಳು ಹಾಕಿದ್ರೇ ತುಂಬ ಚೆನ್ನಾಗಿರೋದು ಇದು ಸಾರು. ಎಳ್ಳು ಹಾಕೊಳ್ಳಿ. ಆಮೇಲೆ ನೋಡಿ, ಇದು ಸ್ಟಾಕ್ ಹಾಕೋತೀನಿ ನಾನು ಇದ್ರದ್ದು ಹಾಗಲಕಾಯ್ದು. ಇದನ್ನು ದಯವಿಟ್ಟು ಚೆಲ್ಲಬೇಡಿ. ಇದನ್ನು ಚೆಲ್ಲಿದ್ರೆ ಏನು ಸಿಗಲ್ಲ ನಿಮಗೆ. ಅಂದರೆ ನಿಮ್ಗೆ ಏನು ತಿನ್ನೋದು ಒಳ್ಳೇದಕ್ಕೆ ಅಂತ ತಿಂತೀವಲ್ಲ, ಅದು ಸಿಗಲ್ಲ. ಬ ಹಾಗಲಕಾಯ್ದು ಸ್ಟಾ ನೀರು ಮಾತ್ರ ಹಾಕೊಳ್ಳೋದು ಮರಿಬೇಡಿ. ಎಳ್ಳು ಹಾಕಿದ್ರಿಂದ ಸ್ವಲ್ಪ ಗಟ್ಟಿ ಆಗುತ್ತೆ. ಚೆನ್ನಾಗಿ ಕುದಿಬೇಕಿದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಹಾಗಲಕಾಯಿಗೂ ಹಾಕ್ಕೊಂಡಿರ್ತೀವಿ, ನೆನಪಿರಲಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೇಕು. ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್, ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಬೇರೆ. ಎಷ್ಟು ಬೇಗ ಆಗುತ್ತೆ ಅಂದರೆ ಅಷ್ಟು ಬೇಗ ಆಗುತ್ತೆ. ಆಮೇಲೆ ಇದು ನೀವು ಎರಡು ದಿನ ಇಟ್ಕೊಂಡು ತಿಂದ್ರೂ, ಅಂದರೆ ಕಾಯಿಸಿ ಬೇಯಿಸಿ ಬೇಯಿಸಿ ಇಟ್ಕೋಬೇಕು. ಎಷ್ಟು ಚೆನ್ನಾಗಿ ರುಚಿ ಕೊಡುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೆ ಮಕ್ಕಳು ಕೂಡ ತಿಂತಾರೆ ಇದನ್ನು. ಕಹಿನೇ ಇರಲ್ಲ ಇದು, ತುಂಬ ಚೆನ್ನಾಗಾಗುತ್ತೆ. ಬಟ್ ನೀವು ಇದಕ್ಕೆ ಹುಳಿ, ಬೆಲ್ಲ, ಎಳ್ಳು, ಕೊಬ್ಬರಿ ಕೊಬ್ಬರಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣ ಅನ್ಸೋದು. ಕಾಯಿ ಹಾಕ್ಕೊಂಡು ಹಾಕೋಬೋದು, ಬಟ್ ಕೊಬ್ಬರಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಹೆಂಗೆ ಕುದೀತಾ ಇದೆ, ಚೆನ್ನಾಗಿ ಕುದ್ದಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾನು ಹಾಗಲಕಾಯಿ ಹಾಕೊಂಡ್ಬಿಡ್ತೀನಿ. ಬೇಯಿಸಿರೋ ಹಾಗಲಕಾಯಿ ಎಲ್ಲ ಸುಮ್ಮನೆ ಒಂದು ಎರಡೇ ಕುದಿ ಬೇಯಿಸಿದ್ರೆ ಆಯಿತು. ಸುಮ್ಮನೆ ಎರಡು ಕುದಿನೂ ಬೇಡ, ಹೊಂದ್ಕೊಳ್ಳೋಕಷ್ಟೇ ಅದು. ನೋಡಿ, ಹಿಂಗೆ ಮಾಡಿಕೊಂಡ್ರೆ ಮುಗೀತು. ನೋಡಿ ಫ್ರೆಂಡ್ಸ್, ಆಯಿತು ಹಾಗಲಕಾಯಿ ಗೊಜ್ಜು ಆಯಿತು. ಇಷ್ಟೇ, ತುಂಬ ಸುಲಭ ಇದು, ತುಂಬ ಚೆನ್ನಾಗಾಗುತ್ತೆ. ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಫುಲ್ ಮೇಲೆ ಇರುತ್ತೆ ಫ್ರೆಂಡ್ಸ್. ನೋಡಿ, ಮುಗೀತು ಹಾಗಲಕಾಯಿ ಗೊಜ್ಜು. ಇದು ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ, ಟೇಸ್ಟ್ ಮಾಡಿ ಫಸ್ಟು. ನೀವು ಸುಮ್ಮನೆ ವಿಡಿಯೋ ನೋಡಿ ಅಯ್ಯೋ ಏದೋ ಏನೋ ಇದೊಂದು ಅಂತ ಅಂದ್ಕೋಬೇಡಿ. ನಾನು ಮಾಡಿರೋ ಅಡುಗೆಗಳು ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನೇನು ಹೇಳೋದು ಗೊತ್ತಿಲ್ಲ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್ ಪ್ಲೀಸ್. ನೋಡಿ ಹಾಗಲಕಾಯಿ ಗೊಜ್ಜು.